ಯವ್ವ ಯವ್ವ ಯವ್ವ.
ಇದೇ ಕುಸು, ಕಾಲೇಜ್ ಗೊತ್ತಾಗಿಲ್ವಾ? ಕಾಲೇಜ್ ಹೋಗಲ್ವಾ?
ಇನ್ ಮುಂದಕ್ಕೆ ನಾ ಕಾಲೇಜ್ಗೆ ಹೋಗೋದಿಲ್ಲ, ನಂಗೆ ಓದಕ್ ಇಷ್ಟ ಇಲ್ಲ ಅಷ್ಟೇ.
ಅದಕ್ಕೆ ಕುಸು ಹಂಗಂದೆ ಕಾಲೇಜ್ಗೆ ಹೋಗಲ್ಲ ಅಂತ? ಹಂಗನ್ಬೇಡಕ ತಾಯಿ, ಕಮ್ಮನ್ನ ಕೂಲಿನೋ ಮಾಡಿ ಓದಿಸ್ತೀನಿ, ಚೆನ್ನಾಗಿ ಓದ್ಕೋ. ನಮ್ ಕಷ್ಟ ನಿಮಗ್ ಬರೋದ್ ಬೇಡಕ ತಾಯಿ.
ಮಾತತ್ರ ನಮ್ ಕಷ್ಟ ನಿಮಗ್ ಬೇಡ, ನಮ್ ಕಷ್ಟ ನಿಮಗ್ ಬೇಡ ಅಂತೀಯಲ್ಲ, ಅದೇನ್ ಕಷ್ಟ ಪಟ್ಬಿಟ್ಟಿದೆ ನೀನು? ದಿನ ನೋಡ್ತಾನೆ ಏನಿಲ್ಲ, ಚೆನ್ನಾಗಿದೆ ಇಲ್ಲ.
ಕುಸು, ಕೊಡೋದ್ ಮೂರ್ ಕಾಸ್ಕ ಬಿಸ್ಲು ಬೆಂಕಿ ಮಳ ಅಂದೇನ ಗೇಯ್ತೀವಿ ನೋಡು, ನಮ್ ಕೈಯ ಹೆಂಗ್ ಬಿರ್ಕೊಂಡಿದಾವ್ ನೋಡು ಕಾಲ. ಈ ಕಷ್ಟ ನಿಂಗ್ ಬೇಕವ? ಬೇಡಕವ, ಚೆನ್ನಾಗಿ ಓದ್ಕೋ.
ಏ ಏನ್ ಯಾರು ಪಡ್ತೀರ ಕಷ್ಟ ಪಡ್ತಿದ್ಯಲ್ವಾ ನೀನು? ನೀನ್ ಏನೇ ಹೇಳಿದ್ರು ನನ್ಗೆ ಓದಕ್ ಇಷ್ಟ ಇಲ್ಲ ಅಷ್ಟೇ. ನಾನು ಓದೋದು ಇಲ್ಲ, ಕಾಲೇಜ್ಗೆ ಹೋಗಲ್ಲ, ಅರ್ಥ ಆಯ್ತಾ? ನಡಿ, ನಾಳೆಯಿಂದ ನಾನು ಬರ್ತೀನಿ ಕೆಲ್ಸಕ್ಕೆ.
ಏನವ, ನನ್ ಜೊತೆಲಿ ಕೂಲಿ ಮಾಡಕ್ ಬಂದೆಯ? ಒಡ್ದು ಬಡ್ದು ಬುದ್ಧಿ ಹೇಳಕ ನೀನ್ ಚಿಕ್ಕ ಕೂಸು ಅಲ್ಲ. ಉಪ್ಪು ತಿಂದವ ನೀರ್ ಕುಡಿತಾನ ಅಂತ ಅಂತಾರಲ್ಲ, ಹಂಗ ನಿನ್ನ ಹಣಲ್ ಬರ್ದಂಗ ಆಯ್ತಾ? ನಾ ಏನ್ ಮಾಡಕದ್ದು? ಬಾ ತಾಗಿ.
ಇದ್ಯಾತಿಕವ ಶರ್ಟು?
ಅಯ್, ನೀನು ಕಾಲೇಜ್ಗೆ ಕೋಟಕ ಕೋಟಕ ಹೋಯ್ತಿದೆ ಅಲ್ಲ, ಹಂಗಕವ ಇದು ನಮ್ಗ.
ಹ್ಮ್
ಕೋ ಇಡ್ಕ.
ಇತ್ತಕ ಏನ್ ಮಾಡ್ದವ?
ಬಾ, ಅಲ್ಲಿ ಹೇಳ್ಕೊಡ್ತೀನಿ.
ಇದೇನ ರಜಕ, ಇದೇನು ಹೆಂಗ್ ಕರ್ಕೊಂಡ್ ಬಂದಿದೆ ಕೆಲ್ಸದಿಂದ?
ಅವಳು ನನ್ ಮಗಳಲ್ವಪ್ಪ.
ನಿನ್ ಮಗ ಮತ್ತೆ ಕಾಲೇಜ್ ಹೋಯ್ತಾಳೆ ಹಂಗ ಹಿಂಗ ಅಂತಿದ್ದಾರವ.
ಅದೇನು ಕಾಲೇಜ್ಗೆ ಹೋಗಲ್ವಂತ, ನಿನ್ ಜೊತೆಲ್ಲ ಬಂದು ಕೆಲಸ ಮಾಡ್ತೀನಿ ಕವ ಅಂದ.
ಹಾ.
ಹಂಗಂದ್ಲಲ್ಲ, ಅದಕ್ಕೆ ಕರ್ಕ ಬಂದಿ.
ಓ, ಈಗಲೇ ಅರ್ಧ ಗಂಟೆ ಒತ್ತಾಗ ಬಂದಿದ್ದಾರೆ. ಬಿರ್ ಬಿರ್ ಕೆಲಸ ಇಡ್ರಿ ಆಯ್ತು.
ಬಾ ಪಟಿ ಪಟ್ನ. ಹೇಯ್, ಚಪ್ಲಿ ಬಿಟ್ಟು ಬರಕ್ ಮಾಡದ್ದೆ.
ಹಾ, ಚಪ್ಲಿ ಬಿಸಾಕ ಮುಳ್ ಚುಚ್ಚಿರವ.
ಹಾ, ಚಪ್ಲಿ ಯಾಕ ಕಳಕಿರ್ತಾರ? ಚಪ್ಲಿ ಬಿಟ್ಟು ಬರಕು ಬಂದ ಮುಂಬಿಡ್ಕೊಂಡಿನ ನೋಡು. ಇದು ಕಳ, ಇದು ಉಳ್ಳಿ ಗಿಡ, ಇದನ್ ಕಿತ್ಬಿಟ್ಟಾಯಿ ಉಗಿಸ್ಕ ಉಗಿತಾರ. ಈ ಕಳನ ಹಿಂಗ್ ಕಿತ್ಕೊಂಡ್ ಬಾ. ಕಿಲೋ ಪಟಿ ಪಟ್ನ.
ಇರವ.
ನನ್ನ ಹೆಣ್ಣು ಚೆನ್ನಾಗಿ ಓದ್ಕೊಂಡು ಒಳ್ಳೆ ಕೆಲ್ಸಕ್ಕೆ ಸೇರ್ಕತ್ತ, ನಾನು ನೆಮ್ಮದಿಯಾಗಿರೋ ಅನ್ಕೊಂಡಿದ್ದೆ. ನಮ್ಮ ಅಜ್ಜಿನೂ ಕಳಕಂಬಳನೆಲ್ಲ ಗೇಯ್ಕೊಂಡು ಸತ್ತ, ನಮ್ಮವ್ವನು ಕಳಕಂಬಳಲ್ಲೇ ಸತ್ತ, ನಾನು ಅದೇ ನಿನ್ನ ಹಣೆಲ್ಲ ಅದೇ ಬರ್ತದ ನಾ ಏನ್ ಮಾಡಕದ್ದು? ನಮ್ಮ ಮನೆ ಬರನೇ ಇಷ್ಟ ಆಯ್ತೇನೋ. ಬಿರ್ಬಿರ್ನ ವಾರ್ಕ ಬಾ.
ಅವೋ, ಪಲ್ಟಿ ಬಿಸ್ಲವ.
ಏನವ? ಇನ್ನೇನ ಬಿಸ್ಲಲ್ದನೆ ಸಾವುಕಾರ್ಗೆ ಹೇಳ್ಬಿಟ್ಟು ಪೆಂಡಲ್ ಹಾಕಿಸ್ಕೊಡ್ತೀನಿ ಸುಮ್ಮನೆ.
ಅವೋ, ಒಸಿ ನೀರ್ ಕೊಡವ ಕುಡಿಯಕ.
ಹಾ, ನೀರ ಅಲ್ಲಿ ದೇವ್ರ ಮೇಲೆ ಮಡಗಿದಾರ, ಎತ್ಕ ಕುಡಿಯಾಗು. ಕಳ ಹೊರದ್ ಬಿಟ್ಬಿಟ್ಟು ನಿಂಗ್ ನೀರ್ ಕೊಡ್ತಾ ಕೂತ್ಕಣ್ಣ.
ಅವೋ, ಇದೇನ್ ಈ ಬಾಟ್ಲು ನೀರಾ ಕುಡಿಯೋದು?
ಹಾ, ನಿಮ್ಮ ಅಪ್ಪಂಗೆ ಹೇಳ್ಬಿಟ್ಟು ಅದೆಂತದ ಫಿಲ್ಟರ್ ನೀರ್ ಬತ್ತಲ್ಲ, ಅದು ತರ್ಸ್ಕೊಂಡು ನಾಳೆ ಏನ್ ಕುಡೆ. ಈಗ ಅದ್ನೇ ಕುಡ್ಕ ಬಾ. ಇಪ್ಪತ್ತು ವರ್ಷದಿಂದ ಅದ್ನೇ ಕುಡ್ಕೊಂಡ್ ಸಾಯ್ತಿರೋದಕ್ಕ ನಾವು. ಬಂದು ಪಟಿ ಪಟ್ನ ಕಾಳ ಕೀಳು ಬಾ, ಬಂದು ಉಕ್ತನು ಹೊಲ್ದವ.
ಹಸಿವಿನಲ್ಲೂ ಹಬ್ಬಾನೇ, ದಿನವು ನಿತ್ಯ ಉಗಾದಿನೇ, ನನ್ನ ನಿನ್ನ ಪಾಲಿಗೆ.
ಓ, ಹೊಟ್ಟೆ ಎಲ್ಲ ಹಸಿತದಕವ, ಊಟ ಎಷ್ಟೊತ್ತು ಕೊಡ್ತಾರವ?
ಹಾ, ಊಟನ ಏನೋ ನೀನು ಕಾಲೇಜಲ್ಲಿ ಬಿಲ್ಡಕ್ಕೆ ಬಾಕ್ಸ್ ತಕೊಂಡ್ ತಿನ್ಕತ್ತಿದಲ್ಲ, ಹಂಗ ಅನ್ಕೊಂಡಿದೆ. ಊಟನೂ ಇಲ್ಲ ಪಾಠನೂ ಇಲ್ಲ. ಎಷ್ಟೊತ್ತು ಟೀ ನೀರ್ ತಗೋಬತ್ತಾರ, ಟೀ ನೀರ್ನು ಕಾಳಪುರಿನೂ ಅದ್ ತಿನ್ಕೊಂಡು ಹೋಗ್ಬೇಕು.
ಅದೇನೋ ಹೇಳ್ತಿದ್ದಲ್ಲ ನಿಂಗೇನು ಕಷ್ಟ ಅಂತ ನೋಡವ ನನ್ ಸುಖನ. ಬಿರ್ಬಿರ್ ನಾ ಮುಂಬತ್ಕ ಬಾ. ಓದ್ಕೊಂಡು ರಾಣಿ ಹಂಗಿರು ಅಂತಂದ್ರ ನಾ ಗೇದೆ ಸಾಯ್ತೀನಿ ಅಂದ್ರೆ ನಿನ್ನ ನಾ ಏನ್ ಮಾಡಕ್ಕಾದ್ದು? ನಿನ್ ನಡೆ ಬರ ಮಾಡು. ನಡಿ ಪಟ ಪಟ್ನ. ಅಟ್ಲಿ ಕೆಲ್ಸ ಬೇರೆ ಅವ, ಅಡ್ಗ ಮಾಡ್ಬೇಕು, ಪಾತ್ರೆ ತೊಳಿಬೇಕು, ತಣಗ ತೊಳಿಬೇಕು.
ಓ ಓ ನನ್ ಸಂಬಳ ಎಷ್ಟು ಕೊಟ್ರವ?
ಅಯ್ಯೋ ಮಾಡದ್ದೆ, ಅದು ಸಂಬಳ ಅಲ್ಲಕ ಮಾಡದ್ದೆ, ಕೂಲಿ ನೂರೈವತ್ತು ರೂಪಾಯಿ ಕೊಡ್ತಾರ.
ಬರೀ ನೂರೈವತ್ತು ರೂಪಾಯಿನಾ?
ಹಾ ಇಲ್ಲ, ನೀನು ತಹಸೀಲ್ದಾರ್ ಕೆಲ್ಸಕ್ಕೆ ಬಂದಿದೆ ಇಲ್ಲ, ಅದಕ್ಕೆ ನಿಂಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರ. ಅಯ್ಯೋ ನಡಿ ಮಾಡದ್ದೆ, ಅಟ್ಲಿ ಕೆಲ್ಸ ಬಿದ್ದವ, ಸಂಬಳ ಕೊಟ್ಟಾರಂತ ಸಂಬಳನ ಇದೇಕಾ ಹೆಂಗೋ ಇವಳು ನಂಗೆ ಗೇ ಕೊಡಂಗಾದ್ಲು. ಇವಳಿಗೆ ಅದು ಸಂಪಾದನೆ ಮಾಡ್ಕೊಟ್ರೆ ಸಂಘದಲ್ಲಿ ಇನ್ನೊಂದೆರಡು ಲಕ್ಷ ತಗೊಂಡು ಏನಾರು ವ್ಯವಹಾರ ಮಾಡ್ಕೋಬೋದು. ರಮಣ ಇವತ್ತು ಎಡಾಳ್ ಬರ್ತೀನಿ ಕಪ್ಪ. ಏ ದಿವ್ಯಾ, ಬಿರ್ಬಿರ್ನ ಇರ್ತೀನಿ ಕನ್ನಡಿ, ಇವತ್ತು ಎಡಾಳ್ ಬರ್ತೀನಿ ಅಂತ ಹೇಳ್ಬಿಟ್ಟಾನಿ. ಒಯ್ ಇದ್ಯಾಕ ಕಾಳಕ್ ಬರ್ದೇನೆ ಕಾಲೇಜಿಗೆ ಕಡ್ದ್ಬಿಟ್ಟಿದೆ.
ಸಾಕು ಕಣವ, ಬರೀ ಒಂದೇ ದಿನಕ್ಕೆ ಈ ಶಿಕ್ಷಣದ ಬೆಲೆ ಏನು ಅಂತಾನೂ ಗೊತ್ತಾಯ್ತು, ಜೊತೆಗೆ ನೀನ್ ಇಷ್ಟು ಕಷ್ಟಪಡ್ತೀಯಾ ಇದು ಗೊತ್ತಾಯ್ತು. ಇನ್ಮೇಲೆ ನೀನ್ ಬೇಡ ಅಂದ್ರೂ ಕಾಲೇಜ್ಗೆ ಹೋಗ್ತೀನಿ, ಚೆನ್ನಾಗೂ ಓದ್ತೀನಿ. ನಿನ್ ಕಷ್ಟ ಆಯ್ತಲ್ಲ, ಇದಕ್ಕೆಲ್ಲ ಒಂದ್ ಮುಕ್ತಿ ಕೊಡ್ತೀನಿ. ಹೋಗ್ ಬರ್ತೀನಿ ಕಣವ.
ಒಯ್ ಒಂದೇ ದಿನಕ್ಕೆ ಓದನ್ ಬೆಲೆ ಗೊತ್ತಾಗೋಯ್ತಾ ಕುಸು ನಿಂಗ? ಓದವ ಚೆನ್ನಾಗಿ ಓದಿ ದೊಡ್ಡ ವ್ಯಕ್ತಿ ಆಗವ.
ಕರಗಿದೆ ನಿನ್ನ ಒಲವಿಗೆ, ಹೂ ಹಾಸುವೆ ನಿನ್ನ ಹಾದಿಗೆ, ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.